ಗೋನಾಳ ಎಸ್ ಟಿ ಗ್ರಾಮದಲ್ಲಿಸರ್ಕಾರಿ ಶಾಲೆಯ ಕಟ್ಟಡವನ್ನು ನವೀಕರಣ ಮಾಡಿದ ಬೆಂಗಳೂರಿನ ಕೋಲಿಯನ್ಸ್ ಏರೋಸ್ಪೇಸ್ ಸಂಸ್ಥೆ. ಇಳಕಲ್ ತಾಲೂಕಿನ ಗೋನಾಳ್ ಸೇಂಟ್ ಗ್ರಾಮದಲ್ಲಿ ಈರಣ್ಣ ರಾಚಪ್ಪ ಅಂಗಡಿಯವರ ಮೊಮ್ಮಗನಾದ ಶಿವಕುಮಾರ್ ವೀರಪ್ಪ ಪಟ್ಟಣಶೆಟ್ಟಿಯವರು ಒಂದು ಸಾವಿರದ ಒಂಬೈನೂರ ತೊಂಬತ್ತೆಂಟನೇ ಇಸುವಿಯಲ್ಲಿ ಎರಡನೇ ಕ್ಲಾಸ್ ಗೋನಾಳ್ ಗ್ರಾಮದಲ್ಲಿ ಓದಿದ್ದು, ಇವಾಗ ಬ್ಯಾಂಗ್ಳೂರ್ನಲ್ಲಿರುವ ಪ್ರತಿಷ್ಠಿತ ಕಂಪನಿ ಕಾಲಿನ್ಸ್ ಏರೋಸ್ಪೇಸ್ ಕಂಪನಿ ಕಾರ್ಯ ನಿರ್ವಹಿಸುತ್ತಿರುವುದು. ಗ್ರಾಮದ ಮಕ್ಕಳಿಗೆ ಓದಲು ಶಾಲಾ ಕೊಠಡಿ ಗಾಳಿ ಮಳೆಗೆ ಬಿದ್ದು ನೆಲಸಮ ಆಗಿತ್ತು. ಇದನ್ನು ಕಾಲನ್ಸ್ ಕಂಪನಿ ತಿಳಿಸಿ, ಹಾಗಾಗಿ ಕಂಪನಿ ವತಿಯಿಂದ ಗೋನಾಳ್ ಗ್ರಾಮದಲ್ಲಿ ಶಾಲೆ ಕಟ್ಟಿಸಿ ಅವರ ಸಾಮಾಜಿಕ ಕಳಕಳಿ ಮೀರಿದ್ದಾರೆ. ಶಾಲೆ ಉದ್ಘಾಟನೆಗೆ ಕಾಲನ್ಸ್ ಕಂಪನಿ ಕಾರ್ಮಿಕರು ಶಿವಕುಮಾರ್ ವಿ ಪಟ್ಟಣಶೆಟ್ಟಿ, ಬಸವರಾಜ್ಗೆ ನಾನು ಶರಣಬಸವ ಕಟಗಿ, ಮಹೇಶ ಅಗಸಿಮುಂದಿನ, ಯಲ್ಲಪ್ಪ ಅರಟ್ಟಿ, ರಾಜೇಶ್, ಊರಿನ ಗ್ರಾಮಸ್ಥರು ವೆಂಕಣ್ಣ ಕಂದಕೂರ, ದೊಡ್ಡಪ್ಪ ಕಂದಕೂರ್, ದುರಗಪ್ಪ ವಡ್ಡರ ಉಪಸ್ಥಿತರಿದ್ದರು. ವರದಿಗಾರರು ಶರಣಗೌಡ ಕಂದಕೂರ, RURAL NEWS Ilkal.